ಅಲ್ಲಮ ಪ್ರಭುದೇವರು ಒಂದು ವಚನವನ್ನು ಹೇಳ್ತಾ ಇದ್ದಾರೆ.
ಉಲ್ಲೇಖ ಮಾಡಿದ್ರು,
ಪಾದವಿಲ್ಲದ ಗುರುವಿಂಗೆ ತಲೆಯಿಲ್ಲದ ಶಿಷ್ಯನು, ಅನಾಚಾರಿ ಗುರುವಿಂಗೆ ವ್ರತಗೇಡಿ ಶಿಷ್ಯನು, ಈ ಗುರು ಶಿಷ್ಯರಿಬ್ಬರು ಸತ್ತ ಸಾವ ನಿಮ್ಮಲ್ಲಿ ಅರಸುವೆ ಗುಹೇಶ್ವರ. ಈ ನೆಲೆಯಲ್ಲಿ ಈ ವಚನ ಏನು ಹೇಳುತ್ತೆ? ಸ್ವಾಮೀಜಿಯವರು ದೀಕ್ಷೆ ಮಾಡುವಾಗ ಬೇರೆ ರೀತಿ ಮಾಡಿದ್ದಾರೆ, ಅದಕ್ಕೆ ಸ್ವಾಮೀಜಿಯವರು ಉತ್ತರ ಹೇಳಬೇಕು ಅಂತ ಅವ್ರು ಹೇಳ್ತಾರೆ.
ನೋಡ್ರಿ, ಈ ಸಂವಾದ ಕಾರ್ಯಕ್ರಮ ಎಷ್ಟು ಚೆನ್ನಾಗಿ ನಡೀತದೆ ಅಂದರೆ, ಎಂತೆಂಥ ಪ್ರಶ್ನೆಗಳನ್ನು ನೀವೆಲ್ಲ ಕೇಳ್ತಾ ಇದ್ದೀರಿ ಅಂದರೆ ಇದನ್ನೆಲ್ಲರೂ ನೋಡ್ತಾ ಇದ್ದಾರೆ ಹೊರಗಡೆ. ಜೋರಾಗಿ ಚಪ್ಪಾಳೆ ತಟ್ಟಬೇಕು ನೀವು. ಅದಕ್ಕೇನೆ MM Kalaburagi sir ಅವ್ರು ಹೇಳೋರು, ಭಾಳ ಭಾಳ ಅಂದರೆ ಭಕ್ತರು ಶಾನೆ ಇರಬೇಕು, ಗುರುಗಳು ಶಾನೆ ಇರಬೇಕು ಅಂತ.
ಒಂದು ನಿಮಿಷ, ಆ ವಚನದೊಳಗನ ಉತ್ತರದ. ಪಾದವಿಲ್ಲದ ಗುರು ತಲೆಯಿಲ್ಲದ ಶಿಷ್ಯನಿಗೆ. ಪಾದ ಇಲ್ಲಂದ ಮೇಲೆ ಪಾದ ಇಟ್ರೆ ಅಲ್ಲಿ, ತಲೆನೇ ಇಲ್ಲಂದ್ರ ಮೇಲೆ ತಲೆಯಲ್ಲಿದು. ಇಲ್ಲಿ ಗುರುವಿನ ಪಾದ ಅದು ಹೊರಗೆ ಬಹಿರಂಗದೊಳಗೆ ಪಾದವಾಗಿ ಕಂಡಿರ್ಬೋದು, ಆದರೆ ಅದು ಪಾದವಲ್ಲ. ಅದು ಯಾವ ಅರ್ಥದೊಳಗೆ ಹೇಳ್ತಾರೆ ಅಲ್ಲಮ ಪ್ರಭುದೇವರ ವಚನ ಅಂತಂತಂದರೆ, ಅದನ್ನು ಪಾದವಿಲ್ಲದ ಗುರು, ಗುರುವಿನ ಪಾದ ಇಲ್ಲ ಅಂತಂದರೆ ನೋಡೋದಕ್ಕೆ ನಿಮಗೆ ಹಂಗೆ ಭೌತಿಕವಾಗಿ ಕಂಡಿರ್ಬೋದು, ಲೌಕಿಕವಾಗಿ, ಆದರೆ ಅದು ಜ್ಞಾನಪಾದ. ಜ್ಞಾನ, ಅಲ್ಲಿ ಜ್ಞಾನದ ಸಂಕೇತ. ತಲೆಯಿಲ್ಲದ ಶಿಷ್ಯನಿಗೆ, ತಲೆಯಿಲ್ಲದ ಶಿಷ್ಯನಿಗೆ ಅಂತಂತಂದರೆ ಆ ಶಿಷ್ಯನಿಗೆ ತಲೆ ಅಂತಂದರೆ ಜ್ಞಾನದ, ಇನ್ನೂ ಆ ಗುರುವಿನ ಅನುಗ್ರಹ ಆಗೋಕ್ಕಿಂತ ಮೊದಲು ಜ್ಞಾನ ಇರೋದಿಲ್ಲ. ಯಾವಾಗ ಗುರುವಿನಿಂದ ಜ್ಞಾನ ಆಗ್ತದ, ಅವಾಗ ಶಿಷ್ಯ ಪರಿಪೂರ್ಣ ಆಗ್ತಾನೆ. ಇದು ಸೂಕ್ಷ್ಮವಾದಂಥ ಆಚರಣೆ. ಅಂತರಂಗ ಬಹಿರಂಗದ ಅರ್ಥ ಬೇರೆ ಬೇರೆ. ಆದರೆ ನಿಮ್ಮ ವಚನದೊಳಗನೆ ನಿಮಗೆ ಉತ್ತರ ಅದ, ಪಾದವಿಲ್ಲದ ಗುರು ತಲೆಯಿಲ್ಲದ ಶಿಷ್ಯ. ಈ ವಚನ ಎರಡು ಸಾಲನ್ನು ಅರ್ಥ ಮಾಡ್ಕೊಂಡು ಬಿಟ್ಟರೆ ಸಾಕು, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕದಂತ ನಾನು ಭಾವಿಸ್ಕೊಳ್ತೇನೆ.
ಈಗ ಸಮಯ ಆಗ್ತಾ ಬಂತು, ನಮಗೆ ಇನ್ನೂ ಎಕ್ಸ್ಪ್ಲನೇಷನ್ ಇದ್ರ ಬಗ್ಗೆ ಮಾಡಬೇಕು, ಆದರೆ ಸಮಯ ಇಲ್ಲ. ಇಲ್ಲ, ಸಾಕು ಸಾಕ್ರಿ ನಾವು. ಕೇಳ್ರಿ, ಲಾಸ್ಟ್ ಕೇಳಿಬಿಡ್ರಿ, ಲಾಸ್ಟ್ ಕ್ವಶನ್ ನೋಡ್ರಿ ಇದು, ಕೇಳ್ರಿ, ಲಾಸ್ಟ್ ಕ್ವಶನ್ ಇದು, ಕೇಳ್ರಿ ಕೇಳ್ರಿ ಅಣ್ಣವ್ರ.
ದಯಮಾಡಿ
ಹಾಂ, ಆ ಸರ್ ಏನಂತಾರ, ಜ್ವಲಂತ ಸಮಸ್ಯೆಗಳು ಸಾಕಷ್ಟಿದೆ, ಅದನ್ನು ಬಿಟ್ಟು ನಾವು ಬೇರೆ ಕಡೆನೂ ಹೊಂಟ್ಬಿಟ್ಟಿವಲ್ಲ ಅನ್ನೋದು ಅವರು ಅವಾಗ್ಲಿಂದ ನಾವು ಅದನ್ನೇ ಕೇಳ್ತಾ ಇರೋದು ನಿಮಗೆ. ಎಲ್ಲ ಕಡೆಗೂ ಏನಾಗ್ತಾ ಇದೆ ಪ್ರಶ್ನೋತ್ತರ ಅಂದರೆ ನೇರವಾಗಿ ಒಂದು ಸಮುದಾಯದ ಬಗ್ಗೆ ಮಾತಾಡೋದು, ಹೀಗೆಲ್ಲ ಆಗಬಾರ್ದು.
ಈಗ ಸರ್ ಒಂದೇನೋ ಕೇಳ್ತಾರಂತ ಕೇಳಿ. ಈಗ ಎಲ್ಲ ಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಪೊಡಮಾಡ್ತಾ ಇವತ್ತು ಈ ಪ್ರಶ್ನೆ ನಾನು ಯಾಕೆ ಕೇಳ್ತಿದ್ದೀನಿ ಅಂತಂದರೆ, ಇಲ್ಲೆಲ್ಲ ತುಂಬ ವಿದ್ಯಾರ್ಥಿಗಳಿದ್ದಾರೆ. ಇದು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟ ಪ್ರಶ್ನೆ.
ಸಂವಾದ.
ವಿದ್ಯಾರ್ಥಿಗಳಿಗಾಗಿ ಮಠಮಾನ್ಯಗಳು ಮತ್ತು ಸ್ವಾಮೀಜಿಯವರು ಯಾವ ರೀತಿಯಾದಂಥ ತಮ್ಮ ವಿದ್ಯಾದಾನವನ್ನು ಮಾಡ್ತಿದ್ದಾರೆ ಅನ್ನೋದಕ್ಕೆ ನಾನು ಒಂದು ಸ್ಪಷ್ಟವಾದಂಥ ನನ್ನ ಅನುಭವವನ್ನು ಹೇಳ್ತಿದ್ದೀನಿ. ನಾನು ಈ
ಸರ್, ಈಗ ಅನುಭವ ಹೇಳ್ಬೇಡ್ರಿ, ಪ್ರಶ್ನೋತ್ತರ ಕೇಳೋದಿದ್ರೆ ಗುರು ಟೈಮ್ ಇಲ್ಲ.
ಕೊಡುಗೆಯನ್ನು ಕೊಡುಗೆ
ಹೇಳ್ರಿ ಹೇಳ್ರಿ, ಪಟ್ ಅಂತ ಹೇಳ್ರಿ, ಒಂದೇ ನಿಮಿಷನಾಗ ಹೇಳಿ ಮುಗಿಸ್ಬಿಡ್ರಿ.
ಮೊನ್ನೆ ಅಮೃತ ಮಹೋತ್ಸವಕ್ಕೆ ಕಾರ್ಯಕ್ರಮಕ್ಕೆ ಬಾಲ್ಕೀಜಿ ಡಾಕ್ಟರ್ ಬಸವ ಅಪ್ಪಾಜಿಯವರ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ. ಆ ಸಂಸ್ಥೆಯಲ್ಲಿ ಸ್ವಾಮೀಜಿಯವರ ಶಿಕ್ಷಣ ಯಾವ ರೀತಿ ಇದೆ ಅಂದರೆ, ಸುಮಾರು 8500 ಮಕ್ಕಳು ಅಲ್ಲಿ ಓದ್ತಾ ಇದ್ದಾರೆ. ಎಂಥ ರೋಮಾಂಚನವಾದಂಥ ಕತೆ ಅಂದರೆ, ನಾ ಇದನ್ನು ಹೇಳ್ತಕ್ಕಂಥದ್ದು ನಮ್ಮ ಮುಂದಿನ ಈ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಇದನ್ನು ನಾನು ಇಲ್ಲಿ ಪ್ರಸ್ತುತಪಡಿಸಿದ್ದೀನಿ. ಸ್ವಾಮೀಜಿಯವರ ವಿದ್ಯಾಕೇಂದ್ರದಲ್ಲಿ ಸುಮಾರು ಕಳೆದ ವರ್ಷ 200 ಮಕ್ಕಳು MBBS ಮಾಡಿದ್ದಾರೆ. 42 ಮಕ್ಕಳು NIT ಮತ್ತು IITಯನ್ನು ಮಾಡಿದ್ದಾರೆ. ಅವರ ಸಂಸ್ಥೆಯಲ್ಲಿ 1ನೇ ತರಗತಿಯಿಂದ ಹಿಡಿದು ಸುಮಾರು ಡಿಗ್ರಿವರೆಗೆ ಕಾಮರ್ಸ್ ಇದೆ, ಆರ್ಟ್ಸ್ ಇದೆ, MCA ಇದೆ, BCA ಇದೆ. ಎಲ್ಲ ಗುರುಕುಲ ಮಾದರಿಯ ಚನ್ನ ಬಸವ ಗುರುಕುಲ ಅಂತಕ್ಕಂಥದ್ದು.
ಸರ್, ಈಗ ಬಾಲ್ಕಿ ಅಜ್ಜವ್ರ ಬಗ್ಗೆ, ಅವ್ರ ಸಾಧನೆ ಬಗ್ಗೆ ಎಲ್ರಿಗೂ ಗೊತ್ತದೆ. ನೀವು ಅದ್ರ ಬಗ್ಗೆ ಹೇಳ್ತಾ ಇದ್ರಿ. ಒಂದ್ಸರಿ ಜೋರಾಗಿ ಬಾಲ್ಕಿ ಅಜ್ಜವ್ರಿಗೆ ಜೋರಾಗಿ ಚಪ್ಪಾಳೆ ತಟ್ರಿ. ವಿದ್ಯಾದಾನವನ್ನ ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅನ್ನೋದು ಅವ್ರ ಆಶಯ. ಸಮಯ ಆಗ್ತಾ ಬಂತು
ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಪರಮ ಪೂಜ್ಯರಿಗೆ ಕೂಡ ನನ್ನ ಅನಂತ ಅನಂತ ನಮನಗಳು.
ಸರ್, ಟೈಮ್ ಆಯ್ತು.
ಇವತ್ತು ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಜ್ವಲಂತ ಸಮಸ್ಯೆ ನಿತ್ಯ ಪ್ರತಿನಿತ್ಯ ಮಾಧ್ಯಮ ಮುಖೇನ ಮತ್ತು ಸಾಮಾಜಿಕ ಮಾಧ್ಯಮ ಮುಖೇನ ಪ್ರತಿಯೊಂದು ಒಬ್ಬೊಬ್ಬರು ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಸಮಾಜದಲ್ಲಿ ಒಂದು ಗೊಂದಲದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಬಹಳಷ್ಟು ತಜ್ಞರು. ಇವತ್ತು ಜನಗಣತಿ ಆರಂಭ ಆಗ್ತಾ ಇದೆ 22ನೇ ತಾರೀಕಿಂದ. ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ ಆರಂಭ ಆಗ್ತಾ ಇದೆ. ನಾವು ಏನನ್ನು ಬರೆಸಬೇಕು ಅನ್ನೋಂಥ ಗೊಂದಲ ಇಡೀ ರಾಜ್ಯಾದ್ಯಂತ ಇರುವಂಥ ಒಂದು ಜ್ವಲಂತ ಸಮಸ್ಯೆ. ಇದರ ಬಗ್ಗೆ ಸ್ಪಷ್ಟೀಕರಣ ಆಗ್ಬೇಕು ಮೊದಲು.
ಓಕೆ,
ನಾಳೆ ಬೆಳಗ್ಗೆ ಹರಿದ್ರೆ ಗಣತಿ ಆರಂಭ ಆಗುತ್ತಾ, ಮನೆ ಮನೆಗೆ ಬರ್ತಾರ, ನಾವು ಏನನ್ನು ಬರೆಸ್ಬೇಕು ಅಂತಕ್ಕಂಥ ಗೊಂದಲದೊಳಗೆ ಇಡೀ ರಾಜ್ಯದ ಲಿಂಗಾಯತ ಸಮುದಾಯ ಇವತ್ತು ಗೊಂದಲದಲ್ಲಿ ಒಳಗಾಗಿದೆ. ಈ ಜ್ವಲಂತ ಸಮಸ್ಯೆಗೆ ಸ್ಪಷ್ಟ ನಿಲುವನ್ನು ತಾವು ವ್ಯಕ್ತಪಡಿಸ್ಬೇಕು.
ವೆರಿ ಗುಡ್.
ಒಬ್ಬರು ವೀರಶೈವ ಲಿಂಗಾಯತ ಅಂತ ಬರೆಸ್ಬೇಕು ಅಂತ ಹೇಳ್ತಾರೆ, ಮತ್ತೊಬ್ಬ ತಜ್ಞರು ಬರೀ ಲಿಂಗಾಯತ ಅಂತ ಬರೆಸ್ಬೇಕು, ಅದರ ಮುಂದೆ ನಿಮ್ಮ ಉಪಪಂಗಡ ನಮೂದಿಸ್ಬೇಕು ಅಂತ ಹೇಳ್ತಾರೆ. ಇನ್ನೊಬ್ಬ ತಜ್ಞ ಬರ್ತಾರೆ, ಇವ್ಯಾವುದೂ ಸರಿಯಲ್ಲ, ಹಿಂದೂ ಲಿಂಗಾಯತ ಅಂತ ಬರೆಸ್ಬೇಕು ಅಂತ ಹೇಳ್ತಾರೆ. ಮತ್ತೆ ಸುಪ್ರೀಂ ಕೋರ್ಟ್ ಒಂದು ಹೇಳ್ತದೆ, ಹೈಕೋರ್ಟ್ ಒಂದು ಹೇಳ್ತದೆ. ಅದಕ್ಕೆ ಇದರಲ್ಲಿ ತಮಗೆಲ್ಲ ಏನಾದರೂ ತಜ್ಞರು ಅಧ್ಯಯನ ಮಾಡಿದ್ದಿದ್ರೆ ನಿಖರವಾದ ಸ್ಪಷ್ಟೀಕರಣವನ್ನು ಈ ವೇದಿಕೆ ಏನಾದರೂ ಕೊಡಲಿಕ್ಕೆ ಸಾಧ್ಯ ಆಗತ್ತ ಅನ್ನೋದು ನನ್ನ ಪ್ರಶ್ನೆ.
ಹಾಂ, ಆಯ್ತು ಬಿಡ್ರಿ. ಸಾನ್ಯಾಳಿ ಅಜ್ಜಾರ್ ಇದಕ್ಕೆ ಹೋದ.
ಇಡೀ ನಾಡಿನ ಭವಿಷ್ಯ ಇದು, ನನ್ನೊಬ್ಬ ಒಂದಲ್ಲ.
ಇಡೀ ರಾಜ್ಯದ ಇಡೀ ಸಮಸ್ತ ಲಿಂಗಾಯತ ಸಮುದಾಯದ ನಾಡಿನ ಪ್ರಶ್ನೆ. ಇದನ್ನು ವ್ಯವಸ್ಥಿತವಾಗಿ ಒಡೆಯುವಂಥ ತಂತ್ರ ಮಾಡಿದ್ದಾರೆ. ಹಾವನೂರು ವರದಿ ಯಾವಾಗ ಹುಡ್ತು ಈ ಲಿಂಗಾಯತ ವ್ಯವಸ್ಥೆಯನ್ನು ವ್ಯವಸ್ಥಿತವಾಗಿ ಒಡೆಯುವಂಥದ್ದು ಮಾಡಿದ್ದಾರೆ. ಇನ್ನ ಒಂದು ಹೇಳ್ತಾರೆ, ಬ್ರಿಟಿಷ್ ಆಡಳಿತದಲ್ಲೇ ಲಿಂಗಾಯತ ಸ್ವತಂತ್ರ ಧರ್ಮ ಆಗಿತ್ತು. ಕೆಲವು ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ ಈಗಾಗಲೇ. ಹಂಗಾರೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಲಿಂಗಾಯತರು ಸ್ವಾತಂತ್ರ್ಯ ಕಳ್ಕೊಂಡ್ರು ಏನು? ಇವೆಲ್ಲ ಜ್ವಲಂತ ಸಮಸ್ಯೆಗಳ ಪ್ರಶ್ನೆ ಚರ್ಚೆ ಆಗಬೇಕು. ಕೇವಲ ಕಾಲಹರಣದಿಂದ ಯಾವುದೇ ಪ್ರಯೋಜನ ಇಲ್ಲ. ಅದಕ್ಕೆ ಸ್ಪಷ್ಟೀಕರಣವನ್ನು ಇದ್ರ ಬಗ್ಗೆ ತಾವು ಕೊಡಬೇಕು. ಒಂದು, ಬ್ರಿಟಿಷಲ್ಲಿ ಲಿಂಗಾಯತ ಸ್ವತಂತ್ರ ಧರ್ಮ ಅಂತಿದ್ದಿದ್ರೆ 1947ರಿಂದ 75 ವರ್ಷಗಳ ಕಾಲ ನಮ್ಮ ಶರಣ ಪ್ರತಿನಿಧಿಗಳು ಮಾಡಿದ್ದೇನು ಅನ್ನೋದು ಒಂದೇ ಪ್ರಶ್ನೆ.
ಸರ್, ಈಗ ತಡ್ರಿ ತಡ್ರಿ ಸರ್, ಉತ್ತರ ಹೇಳ್ತಾರೆ ತಡ್ರಿ.
ಇವತ್ತು ವ್ಯತ್ಯಾಸ ಏನಿದೆ?
ಭಾಳ ಪ್ರಶ್ನೆಗಳನ್ನು ಕೇಳಿದ್ರೆ
ನನ್ನ ಪ್ರಶ್ನೆ ಮುಗೀತು, ಅದ್ರ ಮೇಲೆ ಒಂದು ಮುಗೀತು, ನಂದಿನೇನೂ ಇಲ್ಲ. ಇದು ನನ್ನ ಪ್ರಶ್ನೆ ಅಲ್ಲ, ಇಡೀ ರಾಜ್ಯದ ಜನತೆಯ ಪ್ರಶ್ನೆ. ಧನ್ಯವಾದ.
ಆಯ್ತಾಯ್ತು.
ಬಸವ ತತ್ವವನ್ನು ಮಾತಾಡಕ್ಕೆ
ಈಗ ಸಾಣೆಹಳ್ಳಿಯ ಪೂಜ್ಯರು ಇದಕ್ಕೆ ಉತ್ತರ ಕೊಡ್ತಾರೆ. ಮೊದಲಿಗೆ ಜಾತಿ ಜನಗಣತಿ ಅಂದ್ರೆ ಏನು ಅದನ್ನ ಅರ್ಥ ಮಾಡ್ಕೋಬೇಕು. ಅದ್ರ ಬಗ್ಗೆ ಅಜ್ಜರು ಹೇಳ್ತಾರೆ ನೋಡ್ರಿ. ಅಣ್ಣವ್ರ ಇಲ್ಲಿ ಸ್ವಲ್ಪ, ಅಣ್ಣವ್ರ, ಓ ಅಣ್ಣಾಜಿ
ನಾವು ತತ್ವವನ್ನು
ದಯವಿಟ್ಟು ಕೂತ್ಕೊಳ್ರಿ ಎಲ್ಲರೂ, ಎಲ್ಲರೂ ಕೂತ್ಕೊಳ್ರಿ.
ಕೂತ್ಕೊಳ್ರಿ, ಒಂದ್ ನಿಮಿಷ ಕೇಳೋತ್ರಿ, ಕೂತ್ಕೊಳ್ರಿ
ಇಲ್ಲಿ ನಾವು ಬಸವ ತತ್ವವನ್ನು ಮಾತಾಡ್ಲಿಕ್ಕತ್ತೀವಿ.
ಸರ್, ಒಂದ್ ನಿಮಿಷ ಅಣ್ಣಾರ.
ಅದಕ್ಕೆ ಯಾವುದೇ
ಪ್ರಶ್ನೆಗೆ ಉತ್ತರ.
ಓ ಅಣ್ಣವ್ರ, ಅಣ್ಣಾಜಿ ತಡ್ರಿ ಒಂದ್ ನಿಮಿಷ, ಇಲ್ಲಿ ಗುರುಗಳು ಎದ್ ನಿಂತಾರ ತಡ್ರಿ, ಉತ್ತರ ಹೇಳ್ತಾರೆ ಅಣ್ಣಾರ.
ಕಾಂಟ್ರವರ್ಸಿ ಬೇಡ. ಬಸವಣ್ಣನ ತತ್ವದ ಬಗ್ಗೆ ಮಾತಾಡ್ಲಿಕ್ಕತ್ತೀವಿ ನಾವು.
ಒಂದ್ ನಿಮಿಷ ಅಣ್ಣಾರ, ಹಿರಿಯರ ಅಜ್ಜರ
ದಯವಿಟ್ಟು ಗುರುಗಳ ಉತ್ತರ ಹೇಳೋ ಮಟ್ಟ ಒಬ್ಬೊಬ್ಬರ ಸಿಂಪಲ್ ಆಗಿ ಪ್ರಶ್ನೆ ಕೇಳ್ರಿ.
ಕೂಡ್ರಿ, ಎಲ್ಲರೂ ಕೂಡ್ರಿ,
ತಡ್ರಿಪ್ಪ ಒಂದ್ ನಿಮಿಷ ಹೇಳ್ತಾರೆ ತಡ್ರಿ. ಹೇಳಕ್ ಎದ್ ನಿಂತಾರ ಇಲ್ಲಿ ಗುರುಗಳು,
ಒಂದ್ ಸೆಕೆಂಡ್.
ಕೂಡ್ರಲ್ಲ,
ಸಭಾ ಮರ್ಯಾದೆ ಕಾಪಾಡ್ರಿ. ಓ ಅಣ್ಣವ್ರ, ಓ ಅಣ್ಣಾಜಿ
ಕೂತ್ಕೊಳ್ರಿ. ಏ ಸುಮ್ಮಿರಲ್ಲ.
ಮೈಕ್ ತೊಂಬರ್ರಿ ಇಲ್ಲಿ, ಅವ್ರು ಹೇಳ್ತಾ ಇದಾರೆ ತಡ್ರಿ ಒಂದ್ ನಿಮಿಷ, ಆಮೇಲೆ ನೀವು ಪ್ರಶ್ನೆ ಕೇಳುವಂತ್ರಿ ಇರ್ರಿ,
ಏ ಮೈಕ್ ಕೊಡ್ರಿ ಕಡೆ, ಮೈಕ್ಗಳು ಕೊಡ್ರಿ.
ಪ್ರಶ್ನೆ ಕೇಳಕ್ರಿ ಇರ್ರಿ. ಇದುವರೆಗೆ ಪ್ರಶ್ನೆ ಕೇಳ್ರಿ ಕೇಳ್ರಿ ಅಂದ್ರು ಯಾರೊಬ್ರು ಕೇಳಿಲ್ಲ. ಈಗ ಮುಗ್ಯಾಕ್ ಬಂತು, ಈಗೆಲ್ಲರೂ ಕೇಳ್ತಾ ಇದ್ರಿ ನೀವು. ಒಂದ್ ನಿಮಿಷ ಕೇಳ್ರಿ, ನೀವು ಕೂತ್ಕೊಳ್ರಿ. ಓ
ಕೂತ್ಕೊಳ್ರಿ, ಯಾರು ನಿಲ್ಬೇಡ್ರಿ ಇಲ್ಲಿ. ಏ ನಿಲ್ಬೇಡ್ರಿ ಇಲ್ಲಿ ಯಾರು, ಇಲ್ಲಿ ಯಾರು ನಿಲ್ಬೇಡ್ರಿ, ಎಲ್ಲರೂ ಕೂತ್ಕೋಬೇಕು. ಎಲ್ಲರೂ ಕೂಡ್ರಿ, ಕೂಡ್ರಿ ಎಲ್ಲರೂ. ಏ ಯಜಮಾನ್ರ, ಇಲ್ಲಿ ಏನು ಹೇಳಾಕತ್ತೀವಿ ನಿಮಗೆ, ಕೂಡ್ರಿ ಎಲ್ಲರೂ, ಕೂತ್ಕೊಳ್ರಿ.
ಓ ಮಾತಾಡ್ಬೇಡ್ರಿ.
ದಯವಿಟ್ಟು ನಿಮ್ಮೆಲ್ಲರಲ್ಲಿ ಈಗ ಪ್ರಶ್ನೆ ಕೇಳಿದ್ರೆ ಅವರು ನಿಮ್ಗೆ ಅರ್ಥ ಆಗ್ಯದಲ್ಲ, ನಾನು ನಿಮಗೊಂದು ಪ್ರಶ್ನೆ ಕೇಳ್ತೀನಿ. ಲಿಂಗಾಯತ ಅನ್ನೋದು ಧರ್ಮನೋ ಏನು ಜಾತಿನೋ? ಲಿಂಗಾಯತ ಅನ್ನೋದು ಧರ್ಮ ಅನ್ನೋದು ಸ್ಪಷ್ಟ ಐತಲ್ಲ ನಿಮಗೆ? ಐತೆ ಇಲ್ಲ ಹೇಳ್ರಿ ನನಗೆ.
ಸ್ಪಷ್ಟ ಐತಲ್ಲ? ಸ್ಪಷ್ಟ ಆದ ಮೇಲೆ ಅದು ಅಲ್ಲೇನು ಜನಗಣತಿಯೊಳಗೆ ಬರೆಸ್ತಿರ್ತಿರಲ್ಲ, ಇತರೆ ಅನ್ನೋ ಕಾಲಮ್ನೊಳಗೆ ಅಲ್ಲಿ ಉಳ್ಕಿ ಕಡೆ ಬರ್ಸಕ್ಕೆ ನಮಗೆ ಅವಕಾಶ ಇಲ್ಲ. ಜೈನ, ಬೌದ್ಧ, ಕ್ರೈಸ್ತ ಹಿಂಗೆಲ್ಲ ಇದಾವಲ್ಲಿ. ಇತರೆ ಅನ್ನೋ ಕಾಲಮಿನೊಳಗೆ ನಾವು ನಮ್ಮ ಧರ್ಮವನ್ನು ಅಲ್ಲಿ ಕೇಳ್ತಾರೆ. ಧರ್ಮ ಅಂತ ಕೇಳಿದಾಗ ಲಿಂಗಾಯತ ಅಂತ ಬರಸ್ರಿ, ಲಿಂಗಾಯತ ಅಂತ ಬರಸ್ರಿ. ಎಲ್ಲಿ ನಿಮ್ಮ ಏನು ನಿಮ್ಮ ಉಪಜಾತಿಗಳು, ಉಪಕಸಬುಗಳು ಬರ್ತಾವ, ಉಪಪಂಗಡಗಳು ಬರ್ತಾವ, ಅಲ್ಲಿ ನಿಮ್ಮ ಉಪಪಂಗಡಗಳನ್ನು ಬರಸ್ರಿ.
ಉಪಪಂಗಡ,
ವೀರಶೈವ ಲಿಂಗಾಯತದ ಬಗ್ಗೆ ಒಂದು ಅವ್ರ ಕನ್ಕ್ಲೂಸಿಂಗ್ ತಪ್ಪು ಕಲ್ಪನೆ ಹೋಗಬಾರ್ದು. ಈಗ ನಾನು ಸುಳ್ಳು ಹೇಳ್ಬೋದು, ದಾಖಲೆಗಳು ಸುಳ್ಳು ಹೇಳೋದಿಲ್ಲ. ಇದು ನಿಮ್ಮ ಲಕ್ಷ್ಯದೊಳಗಿರಲಿ. ಲಿಂಗಾಯತದೊಳಗ 99 ಉಪಪಂಗಡಗಳದಾವ. ಲಿಂಗಾಯತ ಬನಜಿಗ, ಲಿಂಗಾಯತ ಪಂಚಮ ತೆಗೆದು ನೋಡ್ರಿ, ಸರ್ಕಾರದ ದಾಖಲೆ ನೋಡ್ರಿ. ನಾನೇನು ಕತೆ ಹೇಳಕತ್ತಿಲ್ಲ, ಪ್ರವಚನ ಹೇಳಕತ್ತಿಲ್ಲ, ಏನು ಚಂದ ಮಾಮದಾಗ ಬಂದದ್ದು ಓದಾಕತ್ತಿಲ್ಲ. ಸರ್ಕಾರದ ದಾಖಲೆಯೊಳಗೆ 99 ಉಪಪಂಗಡಗಳದಾವ. 99 ಉಪಪಂಗಡದೊಳಗ ವೀರಶೈವ ಅನ್ನೋದು ಒಂದೈತಿ, ಇಲ್ಲ ಅಂತ ಹೇಳಂಗಿಲ್ಲ ನಾವು. ವೀರಶೈವ ಅನ್ನೋದು ಉಪಪಂಗಡವಾಗ್ಯದ. ಲಿಂಗಾಯತ ವೀರಶೈವ ಅಂತ ಬರೆಸ್ಬೇಕೇ ಹೊರತು ವೀರಶೈವ ಲಿಂಗಾಯತ ಅಂತ ಬರೆಸೋದು ತಪ್ಪು ಸರ್ಕಾರದ ದಾಖಲೆ ಪ್ರಕಾರ. ನಂದೇನಿಲ್ಲ, ಏನು ನಿಮ್ಮ ಮಠದಾಗ ಒಂದು ಪುಸ್ತಕ ಬೇರೆ ಪ್ರಿಂಟ್ ಮಾಡಿರೇನ್ರಿ ಸ್ವಾಮಿಗಳು ಅಂತ ನಾನು ಕೇಳಿರಿ ನೀವು. ನಾವೇನು ಹೇಳೋದಿಲ್ಲ, ಸರ್ಕಾರದ ದಾಖಲೆಗಳು ಹೇಳ್ತಾವ. ಈ ಸ್ಪಷ್ಟೀಕರಣ ನಿಮಗೆಲ್ಲ ಆಗಬೇಕು. ಜನಗಣತಿಯೊಳಗೆ ಧರ್ಮ ಕಾಲಮ್ನೊಳಗೆ ಲಿಂಗಾಯತ ಬರಸ್ರಿ, ಇನ್ನುಳಿದಲ್ಲಿ ಉಪಪಂಗಡಗಳನ್ನು ಬರಸ್ರಿ. ನಾವು ಈಗ ನಿಮಗೆ ಇನ್ನೊಂದಿಷ್ಟು ತಿಳಿಯುವಂಗೆ ಹೇಳಬೇಕಂತಂದ್ರೆ ಮಾತಾಡಬೇಡ್ರಿ. ಈಗ ನಮ್ಮ ಟೈಮು ಹೆಚ್ಚು ಕಮ್ಮಿ ಆಕ್ಕಾವ್, ಒಂದು ನಿಮಿಷ 2 ನಿಮಿಷ ನಿಮ್ಮನ್ನು ಟೈಮ್ ಕೇಳಿ ಅಂದ್ರೆ ಎಲ್ಲರೂ ಒಂದೊಂದು ಒಂದು ನಿಮಿಷ ಪರಕ್ಕೆ ಹೇಳ್ತೀರಿ. ನಂದು ಆಕತಿ, ಏನು ನೀವು ನಂದು ಕರೆಕ್ಟ್ ಐತೆ ಅಂತ ಹೇಳಾಕತ್ತಿಲ್ಲ ನಾನು. ಹೆಚ್ಚು ಕಡಿಮೆ ಆಕ್ಕಾವ್. ಈ ನಮ್ಮ ಟೈಮ್ ಹೆಚ್ಚು ಕಡಿಮೆ ಆದ ನಂತರ ಅವಾಗ ಏನು ಮಾಡ್ತೀವಿ ನಾವು? ರೇಡಿಯೋ ಟೈಮ್ ನೋಡ್ತೀವಿ. ರೇಡಿಯೋದವ್ರದ್ದು ಹೆಚ್ಚು ಕಮ್ಮಿ ಆಕತಿಲ್ರಿ. ಅವನ್ನ ಅವಾಗ ರೇಡಿಯೋದವ್ರು ಏನು ಮಾಡ್ತಾರೆ, ಲಂಡನ್ BBC ನೋಡಿ ಟೈಮ್ ಫಾಲೋ ಮಾಡ್ತಾರೆ. ಹಂಗೆ ಇಲ್ಲಿ ಏನಿದೆ ದಾಖಲೆಗಳಂತಕ್ಕಂಥವುಗಳು ಲಂಡನ್ BBC ಇದ್ದಂಗೆ ಆ ದಾಖಲೆಗಳನ್ನು ನೋಡಿ ನಾವು ಕೇಳಬೇಕೇ ಹೊರತು ಈ ಸ್ವಾಮಿ ಇನ್ನೊಂದು ಹೇಳಿದ, ಆ ಸ್ವಾಮಿ ಇನ್ನೊಂದು ಹೇಳಿದ, ಈ ಸ್ವಾಮಿಗಳು ಇನ್ನೊಬ್ಬರು ಮತ್ತೊಬ್ಬರು ಇವ್ರು ಯಾರೂ ಅಲ್ಲ. ಸರ್ಕಾರದ ದಾಖಲೆಗಳು ಹೆಂಗದಾವ ಆ ಪ್ರಕಾರ ನಾವು ನಡಿಬೇಕು. ಧರ್ಮ ಕಾಲಮ್ನೊಳಗೆ ಲಿಂಗಾಯತ, ಇದ್ರ ಇನ್ನೊಂದು ಜಾತಿ ಕಾಲಮ್ನೊಳಗೆ ಉಪಪಂಗಡಗಳನ್ನು ಬರೆಸ್ಬೇಕು ಅನ್ನೋದು ಭಾಳ ಸ್ಪಷ್ಟ ಇರಲಿ.
ಉಪಪಂಗಡ.
ಇದು ಸ್ಪಷ್ಟೀಕರಣ.
ಇಲ್ಲಿಗೆ ಈ ಸಂವಾದ ಕಾರ್ಯಕ್ರಮವನ್ನು ನಾವು ಮುಗಿಸ್ತಾ ಇದ್ದೇವೆ. ಇಲ್ಲ ಇಲ್ಲ, ಟೈಮ್ ಆಯ್ತು ಗುರುವೇ. ಅಲ್ಲಿ ಗುರುಗಳು ಅವಕಾಶ ಕೊಡ್ತಾ ಇಲ್ಲ, ಅಲ್ಲಿ ಗುರುಗಳು ಅವಕಾಶ ಕೊಡ್ತಾ ಇಲ್ಲ ನೋಡ್ರಿ ಅಲ್ಲಿ.
ನಮ್ಮದು ಇಲ್ಲಿ ಎಲ್ಲ ಕೇಳಬೇಕು.
1 ಗಂಟೆಗೆ ನಮ್ಮ ಕಾರ್ಯಕ್ರಮ ಮುಕ್ತಾಯ ಆಗ್ತಾ ಇದೆ. ನಾವು ಕಾಲದ ಪ್ರಜ್ಞೆಯನ್ನು ಇಟ್ಕೊಂಡಿದ್ದೀವಿ. ಹಾಗಾಗಿ ಮತ್ತೇನಾದರೂ ಪ್ರಶ್ನೆ ಕೇಳೋದಿದ್ದರೆ ನೀವು ಖಾಸಗಿಯಾಗಿ ನಾವು ಇದ್ದಾಗ ನಮ್ಮನ್ನು ಕೇಳ್ಬೋದು. ಈಗ ಸಾರ್ವಜನಿಕವಾಗಿ ಪ್ರಶ್ನೋತ್ತರ ನಿಲ್ತು. ಈಗ ಕೊನೆಯದಾಗಿ ಕಲ್ಯಾಣ ಗೀತೆ, ಎಲ್ಲರೂ ಎದ್ದು ನಿಂತ್ಕೊಳ್ಬೇಕು.
ಏನು ಮಾಡಿ ಹಿಂಗೆ ಮಾಡ್ತಾರೆ ಅವ್ರು. ತಡಿ, ನಾ ಹೇಳ್ತೀನಿ ತಗೋ.
ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಹೇ. ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಹೇ. ಜಯ ಗೀತೆ ಹಾಡಿ ಜನರೆಲ್ಲ ಕೂಡಿ ಶರಣರ ಹಾಡಿ ಪಾಡಿ, ಶರಣರ ಹಾಡಿ ಪಾಡಿ.
ಭಕ್ತಿಯ ಭಂಡಾರಿ ಬಸವಣ್ಣನಿದ್ದ ಕನ್ನಡದ ಪುಣ್ಯನಾಡು,
ವೈರಾಗ್ಯ ನಿಧಿ ಅಕ್ಕ ಅಲ್ಲಮ ಪ್ರಭುವು ಮೆರೆದಂತ ಕಲ್ಯಾಣ ನಾಡು,
ಮೆರೆದಂಥ ಕಲ್ಯಾಣ ನಾಡು.
ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಹೇ.
ಮಡಿವಾಳ ಮಾಚಯ್ಯ ಸಮಗಾರ ಹರಳಯ್ಯ ಶರಣರು ಮೆರೆದಂಥ ನಾಡು,
ಡೋಹರ ಕಕ್ಕಯ್ಯ ಮಾದಾರ ಚೆನ್ನಯ್ಯ ಉದಿಸಿದ ಕಲ್ಯಾಣ ನಾಡು,
ಉದಿಸಿದ ಕಲ್ಯಾಣ ನಾಡು.
ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಹೇ.
ಮಧುವಯ್ಯ ಹರಳಯ್ಯ ಉಭಯರು ಕೂಡಿ ಜಾತಿಗೆ ಸವಾಲು ಹೂಡಿ,
ನೀಲಶೀಲರು ಒಟ್ಟಾಗಿ ಕೂಡಿ ತೋರಿದರು ಕಲ್ಯಾಣ ಮಾಡಿ,
ತೋರಿದರು ಕಲ್ಯಾಣ ಮಾಡಿ.
ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಹೇ. ಜಗಕ್ಕಾಯ್ತು ಕಲ್ಯಾಣ, ನಮಗಾಯ್ತು ಕಲ್ಯಾಣ, ಕನ್ನಡದ ಕಲ್ಯಾಣವಾಯಿತು. ಸಕಲರ ಕಲ್ಯಾಣ ತೋರುವ ಈ ಊರು, ಸಕಲರ ಕಲ್ಯಾಣ ತೋರುವ ಈ ಊರು ಕಲ್ಯಾಣ ಪಟ್ಟಣವಾಯಿತು,
ಕಲ್ಯಾಣ ಪಟ್ಟಣವಾಯಿತು.
ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಹೇ. ಜಯ ಗೀತೆ ಹಾಡಿ ಜನರೆಲ್ಲ ಕೂಡಿ ಶರಣರ ಹಾಡಿ ಪಾಡಿ,
ಶರಣರ ಹಾಡಿ ಪಾಡಿ,
ಶರಣರ ಹಾಡಿ ಪಾಡಿ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು.